ನವೀನ್ ಸುರಿಂಜೆ ಕೂಡ ಕನ್ನಡದಲ್ಲಿ ಮಾತಾಡಿದ್ರು ಇವತ್ತು ಕನ್ನಡದಲ್ಲಿ ಅಂತ ಅನಿಸ್ತು ಯಾವಾಗಲೂ ತುಳುವಲ್ಲಿ ಹೊರಗಡೆ ತುಳುವಲ್ಲಿ ಮಾತಾಡಿದ್ರು ಈಗ ಕನ್ನಡದಲ್ಲಿ ಅಂತ ಮಾತಾಡುವಂತೆ ಅನಿಸ್ತು ಕನ್ನಡದಲ್ಲಿ ಮಾತಾಡ ಇವತ್ತು ತುಂಬಾ ವಿಚಾರಗಳನ್ನ ನವೀನ್ ಸುರಿಂಜೆ ಹೇಳಿದ್ರು ನಾವಿವತ್ತು ವೃತ್ತಂಗಡಿ ತಾಲೂಕು ಮಟ್ಟದ ಒಂದು ಆದಿವಾಸಿ ಸಮಾವೇಶ ಮಾಡ್ತೀವಿ ಅಂತ ಹೇಳಿದಾಗ ನವೀನ್ ಸುರಿಂದ ಬಗ್ಗೆ ಕರೆಯುವ ಬಗ್ಗೆ ನಮಗೇನು ಆಲೋಚನೆ ಇರಲಿಲ್ಲ ಅಷ್ಟು ದೂರದಿಂದ ಒಂದು ದೊಡ್ಡ ಸಭೆಯ ಸಮಾವೇಶನಲ್ಲ ತೊಂದಕ್ಕೆ ಯಾಕೆ ಅಂತ ಮತ್ತೆ ನಾನು ಬಿ ಎಂಬಟ್ ಕೂತು ಮನಿ ಕಚೇರಿಯಲ್ಲಿ ಮಾತಾಡ್ತಾ ಇದ್ದಾಗ ಸುಮ್ಮನೆ ನಾನೇ ಹೇಳಿದ್ದೆ ಬರ್ತಾರಂತೆ ಕೇಳಿ ಅಂತ ಹೇಳಿದ್ದು ಸಣ್ಣದಾಗುವ ಅದು ಕೆಲದವ್ರೆ ಟಕ್ಕ ಆಯ್ತು ಬರ್ತೀನಿ ಅಂತ ಹೇಳಿದರು ನೈಂಟಿ ನೈನ್ ಪಾಯಿಂಟ್ ನೈಂಟಿ ನೈನ್ ಪರ್ಸೆಂಟ್ ಬರ್ತೀನಿ ಅಂತ ಹೇಳಿ ಅಷ್ಟು ಹೇಳಿದ್ರೆ ನನಗೆ ಬರ್ತೀನಿ ನೈಂಟಿ ಫೈವ್ ಕೆಲಸ ದೌರ್ಟ್ ಇರ್ಬೋದು ಅಂತ ಹೇಳಿದರೆ ಬರ್ತಾರೆ ಅಂತ ಅದು ಒಂದು ಕಾಲ ಇಲ್ಲಿಯ ಮಲೆಗುಡಿಯ ಸಮುದಾಯ ಇಲ್ಲಿಯ ತಳ ಸಮುದಾಯಗಳು ಆದಿವಾಸಿಗಳ ಬಗ್ಗೆ ಇರುವಂತಹ ಕಾಳಜಿ ಕುತ್ತೂರು ಅನ್ನೋ ಅನ್ನೋದಕ್ಕೆ ವಿಶೇಷವಾದಂತಹ ಕಾಳಜಿ ಅಂತ ಪ್ರೀತಿ ನಮ್ಮವರು ನಮ್ಗೆ ಯಾವತ್ತು ಕುತ್ತೂರಿನ ಮಲೆಗುಡಿಯವರು ಹೊರಗಡೆ ಅವರು ಅನಿಸ್ಲೇ ಇದೆ ನಮ್ಮವರು ನಮ್ದೇ ಒಂದು ಕುಟುಂಬ ಅನ್ನೋ ರೀತಿಯಾದಂತಹ ಒಂದು ಭಾವನೆ ಇದು ಅದರಿಂದಾಗಿ ನಾವಿನ್ಸೆ ಕೊಡಿ ಇಲ್ಲಿಗೆ ಬಂದ ಹೌದು ಮನೆ ನಾವು ಆ ವಿಕ್ರಮಗೌಡ ಎನ್ಕೌಂಟರ್ ಎನ್ಕೌಂಟರ್ ಹೇಳುವಾಗ ಅದಕ್ಕೆ ನಾವು ಎನ್ಕೌಂಟರ್ ಎನ್ಕೌಂಟರ್ ಅಲ್ಲ ನಾವಲ್ಲಿ ಹೋಗಿದ್ವಿ ನೋಡಿದೀವಿ ಒಂದು ವರದಿ ಕೂಡ ನಾವು ಮಾಡಿದ ಸದ್ಯದಲ್ಲಿ ಭಯಂಕರವಾಗಿ ಸಾರ್ವಜನಿಕರ ಮುಂದೆ ಇಡ್ತೀವಿ ಅದು ಕೊಲೆ ಅದ್ರಲ್ಲಿ ಏನು ಅನುಮಾನ ಬೇಡ ಪೊಲೀಸರು ಮಾಡಿದ ಕೊಲೆ ಪೊಲೀಸ್ ಯಾವ ಯಾವ ರೀತಿ ಏನಪ್ಪ ಮಾಡ್ತಾರೆ ಅನ್ನೋದು ನಮಗೆಲ್ಲರಿಗೆ ಗೊತ್ತಿಲ್ಲ ಪುಟ್ಟೂರಿನವರಿಗೆ ನಾವು ಇಲ್ಲಿರುವಂತಹ ಕಷ್ಟಪ ಬಿ ಬಿಎಂ ಭಟ್ಟು ಮುನಿರಿ ನವೀನ್ ಸತೀಶ ಕಾವ್ಯವರೆಲ್ಲರಿಗಿಂತ ಹೆಚ್ಚು ಗೊತ್ತಿದೆ ಪೊಲೀಸ್ ಯಾವ ರೀತಿ ಎನ್ಕೌಂಟರ್ ನಡೆಸ್ತಾರೆ ಅನ್ನೋದು ಚೆನ್ನಾಗಿ ಗೊತ್ತಿದೆ ಅದೇ ರೀತಿಯಲ್ಲಿ ಎಲ್ಲಿ ಕೂಡ ಮಾಡಿ ಒಂದು ಮನೆ ಕುಡಿಯುವ ಸಮುದಾಯ ಹುಡುಗ ಇಪ್ಪತ್ತು ಇಪ್ಪತ್ತೆರಡು ವರ್ಷಗಳಿಂದ ಹಿಂದೆ ಭೂಗತ ಆಗಿದ್ದಾರೆ ಭೂಗತ ಭೂಗತಾಗಿದ್ದಾರೆ ಆವಾಗ ಸ್ಥಿತಿ ಯಾವ ಯಾವ್ಯಾವ ರೀತಿ ದೌರ್ಜನ್ಯ ನಡೆದಿದೆ ಅನ್ನೋದು ಗೊತ್ತಿದೆ ನಾವದನ್ನು ಒಪ್ಪೋದಿಲ್ಲ ಬಂದೂಕಿನ ಚಳವಳಿಗೆ ಮೇಲೆ ನಮಗೆ ನಂಬಿಕೆ ಅಲ್ಲ ನಾವು ಪ್ರಜಾಸತ್ತಾತ್ಮಕ ಚಳವಳಿಗೆ ಮೇಲೆ ನಂಬಿಕೆ ಇತ್ತು ಅಂದರೆ ವಿಕ್ರಮಗೌಡರಿಗೂ ಕಾಳಜಿ ಈ ದೌರ್ಜನ್ಯ ದಬ್ಬಾಳಿಕೆಯಿಂದ ಹೊರಗಡೆ ತರಬೇಕು ಆದರೆ ದಾರಿ ಬಿನ್ನಾಳೆ ಇಲ್ಲಿ ಚರ್ಚೆ ನಾವು ಹೋಗೋದ್ರ ಆದರೆ ಅಲ್ಲಿ ಹೋದಾಗ ನಮಗೆ ನಮಗೆ ಯಾವ ಒಂದಿಷ್ಟು ಮುಂದಿನ ಚಕಮಕಿ ನಡೆದಿರಬಹುದು ಇವರಿಗೂ ಕೂಡ ಬಂದು ಗೆತ್ತಿರಬಹುದು ಏನೋ ಒಂದು ಎಲ್ಲ ಇತ್ತು ಅದರಲ್ಲಿ ಹೋಗಿ ಆ ಬೀತ್ಮೇನು ತಗದಲ್ಲಿ ನಿಂತಾಗ ನಮ್ಗಿಲ್ಲ ನಾವೆಲ್ಲ ಬರ್ತೀವಿ ನಾವು ಬರ್ತೀವಿ ಇವ್ರಿಗೆ ಮೂರ್ ಮೂರು ಆರ್ಟಿಕಲ್ ಬರೆದ್ರು ಇಂಗ್ಲಿಷ್ ಅಲ್ಲಿ ಕೂಡ ನ್ಯೂಸ್ ಅಲ್ಲಿ ಕೂಡ ಕರ್ಫಿಕ್ಟ್ ಆಗಿದೆ ಎರಡು ದಿವಸದ ಹಿಂದೆ ಮನೆ ಮತ್ತು ಜನರ ಮಧ್ಯೆ ಇವರು ಮನೆ ಮತ್ತು ವಿಕ್ರಮಗೌಡ ಇದು ಜಯರಾಮ್ ಗೌಡ ಅವರ ಮನೆ ಜಯಂದಗೌಡ ಮನೆ ಮತ್ತು ಈ ಕಡೆಗೆ ದಟ್ಟವಾದಂತಹ ಗಿಡಗಳು ಕೊಲೆಗಳು ಅಲಿಕೆ ಬಾಳೆಗಿಳೆಲ್ಲ ಇದೆ ಮನೆಗೂ ಕೂಡ ಅಲ್ಲಿ ಸಾಧ್ಯ ಇಲ್ಲ ಮತ್ತು ಮನೆಗೂ ಕೂಡ ಈ ಹಸಿರು ಉಪನ್ನದ ಈ ನೆಸ್ ಏನಿದೆ ಅದನ್ನು ಅಳವಡಿಸಿದ್ದಾರೆ ತೆಂಗಿನ ಸೊಗೆ ಕರಿಯೆಲ್ಲ ಅಳವಡಿಸಿದ್ದಾರೆ ಗುಂಡಿನ ಚಕ್ರ ಬಗ್ಗೆ ಅದರ ಅದರಷ್ಟು ಚೆನ್ನುಗಂಡುಗಳು ಚಂಡ್ಗಡದಲ್ಲಿ ಹೇಗಿಟ್ಟು ಅಂದ್ರೆ ನಾವು ನೋಡಿದ್ದೀವಿ ನಾನಲ್ಲಿ ಜಯಂತ ಮನೆಗೆ ಪಕ್ಕದ ಮನೆಗೆ ಹೋದಾಗ ಅಲ್ಲಿ ಯಾರು ಇಲ್ಲ ಏರ್ಬಾರ್ದು ಏರ್ಬಾರ್ದು ಅಂತ ಕೇಳಿ ಕೊನೆಗೆ ನಿಕ್ಲಿಕ್ಕೆ ಹೋಗುವಾಗ ಒಳಗಡೆ ಬಂದು ಟಕ್ ಅಂತ ಮನೆ ಒಳಗಡೆ ಇಲ್ಲ ನಮ್ಮ ಗ್ರಾಮದ ಸ್ಟೈಲ್ ಅಲ್ಲಿ ಬಂದು ಆ ಗಣ್ಣಲ್ಲಿ ಹೊಡೆದ್ರೆ ಎರಡು ಕಡೆಯಿಂದ ಎಲ್ಲ ಚಿತ್ರ ಚಿತ್ರ ಆಗ್ಬೇಕು ಅಲ್ವಾ ಚಿತ್ರ ಚಿತ್ರಚಿತ್ರ ಆಗಿಬಿಟ್ಟು ಏನಾಗಿದೆ மாட்டே கேட்டில் ஆமேல நன் கட்ட அவரே உடக்கி உட்கி தோர்சு நோடி இல்லை கோலி பிந்திருந்தோ அந்த பத்திய கிட் குண்டு கூட நான் நமக்கு மத்திய நாவே நமக்கு அதற்கு அவர் பர்ந்தாரு எல்லோரும் ಅಲ್ಲಿ ಬಂದು ಮಲೆಕುಡಿಯರ ಮನೆಯಲ್ಲಿ ಬಂದು ಗುಂಡು ಹೊಡೆದು ಬಂದಿದ್ದಾರೆ ನಾವಲ್ಲಿ ಜಯಂತಿಗೌಡ ತಮ್ಮ ಎಲ್ಲ ಸಿಕ್ಕಿದ್ರು ಬಂದು ಮನೆಯಲ್ಲಿ ಪಾಪ ಅವರ ಕುಟುಂಬದ ಎಲ್ಲ ಮನೆಯಲ್ಲಿ ಮನೆಯಲ್ಲಿದ್ರು ನಾರಾಯಣ ಮಲಪುಡಿಯವರ ಮನೆಯಲ್ಲಿದ್ರು ಅವ್ರ ಹತ್ರ ಕೇಳಿದ್ವಿ ನೀವು ನಾವು ಮನೆಯಲ್ಲಿ ಆಗ್ಲಿಲ್ಲ ಬೆಳಿಗ್ಗೆ ನಾವು ಬೇಗ ಕೂಲಿ ಅಂತ ಹೋಗಿದ್ದೀವಿ ನಮ್ಮ ಮನೆಯ ಮಕ್ಕಳು ಮತ್ತೆ ಹೆಂಗಸರು ಬೇರೆ ಬೇರೆ ಕಾರ್ಮಿಕ ಹೊರಗಡೆ ಇದ್ರು ನಾವು ಸಂಜೆ ಐದೈದ ಗಂಟೆ ಬರುವಾಗ ಬಂದೂಕಿನ ಮೊರೆ ತ ಕೇಳಿಸ್ತು ಆಮೇಲೆ ನಮ್ಗೆ ಆ ಕಡೆ ಹೋಗಲಿಕ್ಕೆ ಅವಕಾಶ ಇಲ್ಲ ಸುರಿ ಪೊಲೀಸರು ಐದು ದಿವಸ ನಾವು ಕಡೆ ಹೋಗೇ ಇಲ್ಲ ಅಲ್ಲಿ ನೋಡಿದ್ರೆ ಮನೆ ಒಳಗಡೆ ಈಗ ನಮ್ಮ ಮನೆಯ ಕಂಪೌಂಡರ್ ಮೊನ್ನೆ ನಮ್ಮ ಮನೆಗೆ ಪೊಲೀಸರು ಬಂದ್ರು ಮೊನ್ನೆ ಮನೆಗೆ ಪೊಲೀಸ್ ಕಮಿಷನರ್ ಕಳಿಸಿದ್ರು ಹೇಳೋ ಧರಣಿ ಪ್ರತಿಭಟನೆಗೆ ನಿರಾಕರಣೆ ಮಾಡಿದ್ರಲ್ಲಿ ನಮಗೂ ಪೊಲೀಸರಿಗೆ ದಟ್ಟಿಯ ಭಾಗವಾಗಿ ನೋಟಿಸ್ ಕೊಡ್ಲಿಕ್ಕೆ ಬಂದ್ರು ಗೇಟ್ ಬರಲಿಕ್ಕೆ ಅನುಮತಿ ಕೇಳಿ ಬಂದಿದ್ದಾರೆ ಪೊಲೀಸರು ಇಲ್ಲಿ ಮನೆ ಒಳಗಡೆ ನೌಕಿಯಲ್ಲಿ ಗೊತ್ತಿದ್ದಾರೆ ಅವ್ರು ಬರಲಿಕ್ಕೆಲ್ಲ ಎಲ್ಲ ಫಿಲಮ್ ಅಲ್ವಾ ಎಲ್ಲ ಜಾರ್ಖಂಡ್ ಅಲ್ಲ ಬಿಹಾರಲ್ಲ ಉಡುಪಿ ಜಿಲ್ಲೆಯಲ್ಲಿ ಅತ್ಯಂತ ಮುಂದುವರಿದ ಜಿಲ್ಲೆಯಲ್ಲಿ ಈ ರೀತಿ ನಡೀತಾ ಇದೆ ಯಾರು ಕೇಳುವವರು ಅಲ್ವಾ ಈಗ ನಾವು ಯಾರ ಜೊತೆ ನಿಲ್ಬೇಳ್ಂತ ಪ್ರಶ್ನೆ ಇದೆಯಲ್ಲ ಅದಕ್ಕೆ ನಾವು ಉತ್ತರ ಹುಡುಕ್ಬೇಡಿ ನಮ್ಮ ಶಾಸಕರು ಹೇಳಿದ್ರಲ್ಲಿದ್ದು ಕಾರಕಾಲದ್ದು ಅಷ್ಟು ನಡೆದಾಗ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮತ್ತೆ ನಕ್ಸಲ್ ಚಟುವಟಿಕೆ ಗಡಿಗೆದರಿದೆ ಅದರಿಂದಾಗಿ ಅವರು ಮತ್ತೆ ಇಲ್ಲಿಗೆ ಬಂದಿದ್ದಾಗುತ್ತೆಲ್ಲ ಮಾತಾಡಿದ್ರು ಮಾತಾಡಿದರು ಅಲ್ಲ ಗೊತ್ತಿಲ್ಲ ಗರಿಗೆ ಇದೆಯೋ ಗೈ ಮುಂದಿರಿದೆಯೋ ಬೇರೆ ಪ್ರಶ್ನೆ ಆಗ ಅದೇ ಶಾಸಕ ಅವರಿಗೆ ಓಟ್ ಹಾಕಿದಂತ ಜನ ಅವರು ಅಲ್ಲಿ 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 ಬೇರೆ ಯಾರಿಗೆ ಓಟಾಕಿಲ್ಲ ಇವರಿಗೆ ಓಟ್ ಅವರ ಮನೆಯನ್ನು ಅತಿಕ್ರಮಣ ಮಾಡಿ ಪೊಲೀಸ್ನವರು ಕೂತಿದ್ದಾರೆ ಗೊತ್ತಾಯ್ತಲ್ಲ ಅವರ ಮನೆಯಲ್ಲಿ ಮೂರು ಮನೆಗಳಿಂದ ಹೊರಗೆ ಹಾಕಿದ್ದಾರೆ ಊರಲ್ಲಿ ಒಂದು ರೀತಿ ಅಘೋಷಿತವಾದಂತ ಕರ್ಫ್ಯೂ ತುರ್ತು ಪರಿಸ್ಥಿತಿ ಏನಿದ್ದಾರೆ ಅಲ್ಲಿಗೆ ಬಂದು ಮಾತಾಡಬೇಕಲ್ಲ ಶಾಸಕ ನಕ್ಸಲರ ಬಗ್ಗೆ ನಮಗೆ ಬೇಡ ಬೇಡವರಿಗೆ ಶಾಸಕರಿಗೆ ನಕ್ಸಲರ ವಿರುದ್ಧವಿರಲಿ ಎನ್ಕೌಂಟರ್ ಬೇಡ ಅಂತ ಸಮರ್ಥನೆ ಮಾಡಲಿ ಮನೆ ಕುಡಿಯರ ಮೇಲೆ ಈ ರೀತಿ ದಾಳಿ ಆಗ್ತಾ ಇದೆಯಲ್ಲ ನನ್ನ ಮತದಾರರು ನನ್ನ ಕ್ಷೇತ್ರದ ಜನ ಅವರಿಗ್ರಿ ತೊಂದರೆ ಮಾಡ್ತಾ ಇದ್ದೀರಿ ಅಂತ ಅಥವಾ ಏನು ತೊಂದರೆ ಆಗಿದೆ ಅಂತ ಬಂದು ಕೇಳಬೇಕಾಗಿತ್ತಲ್ಲ ಇಷ್ಟವರೆಗೆ ಕೇಳಿದ್ದಾರೆ ಹೀಗೆ ಕೊಂಡು ನೋಡೋದು ಒಂದು ತಿಂಗಳಾಯಿತಾ ಇಷ್ಟವರೆಗೆ ಅಲ್ಲಿಯ ಶಾಸಕ ಮಾತಾಡಿದ್ರ ಇಲ್ಲ ಆಮೇಲೆ ಏನಾಯಿತು ಬೆಳಗಾವಿಯಲ್ಲಿ ಪರಿಷತ್ ನಡಿ ಅಲ್ವಾ ಸಭೆ ನಡೀತು ಸರ್ಕಾರದ ಅಧಿವೇಶನ ನಡೀತು ಅಲ್ಲಿ ನಮ್ಮ ಶಾಸಕ ಆನೆ ಹೊಡಿಲಿಕ್ಕೆ ನನಗೆ ಬಂದೂಕಿಗೆ ಲೈಸೆನ್ಸ್ ಕೊಡಿದ್ದು ಕೇಳಿದ್ರು ಅಲ್ವಾ ಇಲ್ಲಿಯ ಶಾಸಕ ಅಲ್ಲಿಯ ಶಾಸಕ ಕಾರ್ಮ ಎನ್ಕೌಂಟರ್ ಸಂದರ್ಭದಲ್ಲಿ ಇಷ್ಟೆಲ್ಲ ಆಗಿದೆಯಂತೆ ಆ ಮಲೆಕುಡಿಯನ್ನ ಮನೆಯಿಂದ ಹೊರಗೆ ಹಾಕಿರುತ್ತೆ ಮನೆಗೆ ಪ್ರವೇಶ ಮಾಡಲಿಕ್ಕೆ ಬಿಡ್ಲಿಲ್ಲ ಅಂತೆ ಆಂಬುಲೆನ್ಸ್ಗೆ ದುಡ್ಡು ಅಲ್ಲಿ ಮೇಲೆ ಸತ್ತ ಮೇಲೆ ಏನು ಹಾಗೆ ಅಲ್ವಾ ಸತ್ತ ಮೇಲೆ ನಾವು ಯಾರಿಗೂ ಕೂಡ ಕೆಣ ಕಂಡ್ರೆ ಅವರಿಗಂತೂ ನಮ್ಮ ಸಲ್ಲಿಸುವಂತ ನಮ್ಮ ಒಂದು ಸಂಪ್ರದಾಯ ಕ್ರಮ ಹೆಚ್ಚು ಕನಿಷ್ಠ ಅದು ಕೆಡದಂತೆ ಇಡುವಂತ ಪ್ರಯತ್ನ ಮಾಡಿಲ್ಲ ಪಾಪ ಮಾಡಿ ಮಾಡಿರುತ್ತೆ ಅವ್ರು ತಗೊಂಡು ಹೋಗುವಾಗ ಸೆಂಟು ಗಿಂತ ಸುಖ ತೆಗೆದು ಹೋಗಿದ್ದು ಕೊಲೀಲಿಕ್ಕೆ ಶುರುವಾಗಿದೆ ಮಾಡಲಿಲ್ಲ ಕೊಡಿ ಮನೆಗೆಡದ್ದು ಮನೆ ಕೊಟ್ಟಿರೋ ಮನೆಯಲ್ಲಿ ಇದೊಂದು ಗುಂಡೋಡ್ದು ಕೊರಳಿಗೆ ಬಿಟ್ಟು ಅಂದ್ರೆ ನಿಮ್ಮನ್ನ ಎದುರಿಸಿ ನೋಡ್ತಾರೆ ಹಿಂಗೆ ಧ್ವನಿ ಹತ್ತಬಾರ್ದು ಸಂಖ್ಯೆ ಬಂದಿರು ಧ್ವನಿ ಎತ್ತಬಾರ್ದು ವಿದ್ಯುತ್ ಬೇಕಂತ ಧ್ವನಿ ಹತ್ತಬಾರ್ದು ಮತ್ತೆ ನೀವು ಈಗ ಕಸ್ತೂರು ಏನೇನು ಮಾಡಿದೀವಿ ಮಾತಾಡಬಾರ್ದು ನಿಮ್ಮನ್ನು ಎದುರಿಸುವಂಥ ಪ್ರಯತ್ನ ಆಯಿತು ಆಮೇಲೆ ಇವರೇ ಬಂದದ್ದು ಇವರಿಗೆ ಕೋಟ್ಯಾಂತರ ರೂಪಾಯಿ ಏನೋ ನಕ್ಸಲ್ ಇದಕ್ಕೆ ದುಡ್ಡು ಬರ್ತದೆ ಆದ್ರೆ ಆತನ ವಿಕ್ರಮಗೌಡನ ಪಾರ್ಥಿವ ಶರೀರವನ್ನ ಮೃತದೇಹವನ್ನ ಪೀತು ಬೈಲಿನಿಂದ ವಣಿಪಾಲ್ ಕೆಎಂಸಿಗೆ ಕರ್ಕೊಂಡು ಹೋದ್ರೆ ತಗೊಂಡು ಹೋದ್ರಲ್ಲ ಪೋಸ್ಟ್ ಮಾರ್ಟಮ್ಗೆ ಆಂಬುಲೆನ್ಸ್ ಬಾಡಿಗೆಯನ್ನ ಆ ಬಡಪಾಯಿ ಆತನ ತಂಗಿ ಹತ್ರ ಕೊಡಿಸ್ಬೇಕಿತ್ತ ಬಡವ ಮಲೆ ಮಲೆ ಕುಡಿಯ ಹೆಣ್ಣು ಮಕ್ಕಳು ಸುಗುಣನತ್ರ ಕೊಡಿಸ್ಬೇಕಿಂತ ಅಲ್ವಾ ನಾವು ಬಂದ್ವಿ ಮೀಡಿಯಾಗಳಿಗೆ ಹೇಳಿದ್ವಿ ಯೂಟ್ಯೂಬ್ಗಳಲ್ಲಿ ಆಮೇಲೆ ಮರದಿ ತಗಲಿಗೆ ನಾಲ್ಕು ರಾತ್ರಿ ಒಂಬತ್ತುವರೆಗೆ ನಾವು ಮಾತಾಡಿದ್ವಿ ಬೆಳಿಗ್ಗೆ ಆರು ಗಂಟೆ ಎಂಟು ಸಾವಿರ ರೂಪಾಯಿ ವಾಪಸ್ ಕೊಡ್ತೇವೆ ಎಂಟು ಸಾವಿರ ಬಂದಿದೆ ಪೊಲೀಸ್ ಇಲಾಖೆಯಿಂದ ಅದು ಸ್ವಲ್ಪ ಮಿನ್ಕಮ್ಯುನಿಕೇಶನ್ ಸರ್ವರ್ ಪ್ರಾಬ್ಲಮ್ ಇತ್ತು ಅದರಿಂದ ದುಡ್ಡು ತಲುಪಲಿಲ್ಲ ನಮ್ಮನ್ನ ವ್ಯವಸ್ಥೆ ನಡೆಸಿಕೊಳ್ಳುವಂತರ ಬಗ್ಗೆ ಶಬ್ದ ಶಾಸಕ ಮಾತಾಡಿದ್ರೆ ಒಬ್ಬ ಎರಡು ಕ್ಷೇತ್ರಗಳಲ್ಲಿ ಇರುವಂತಹದ್ದು ಮಾತಾಡಿದ್ರೆ ನಾವು ಕನಿಷ್ಠ ಎಂಎಲ್ ದಿನ ಸಮಾಧಾನ ಕಟ್ಕೊಳ್ಬಹುದು ವ್ಯವಸ್ಥೆ ನಮ್ಮ ಜೊತೆ ಇದೆ ನಕ್ಸಲರ ವಿರುದ್ಧ ಇರಬಹುದು ನಮ್ಮ ಜೊತೆ ಇದೆ ಅಂತ ಮಾತಾಡ್ಲಿಲ್ಲ ಅಲ್ವಾ ಎಲ್ರಿಗೂ ಕೇಂದ್ರದ ಶಾಲೆ ಹಾಕಿಸ್ತಾರೆ ಕೇಂದ್ರದ ಶಾಲೆ ಹಾಕಿಸೋತರ ಅದ್ರ ಸಂಪ್ರದಾಯ ಅಂತಲ್ಲ ನೀವು ಬಿಜೆಪಿಗೆ ಓಟ್ ಹಾಕ್ಬೇಕು ಅಂತ ಕೊನೆ ಓಟ್ ಹಾಕ್ಲಿಕ್ಕೆ ಹೋಗುವಾಗ ಇವರಿಗೆ ಓಟ್ ಹಾಕಬೇಕು ಆದರೆ ನಿಮ್ಮ ಸಂಕಷ್ಟಕ್ಕೆ ನಾವು ಮಾತಾಡಬೇಕು ನಿಮ್ಮ ಬಗ್ಗೆ ನಮಗೆ ಕಾಳಜಿ ಇಲ್ಲ ನಿಮಗೆ ರಸ್ತೆ ಅದು ಹೇಗಿದೆ ಅಂದರೆ ಆ ಫೀಟ್ ಬೇರು ಆ ಎಂತ ಸ್ಪೋರ್ಟ್ಸ್ ಜೀಪ್ನಲ್ಲಿ ಏನಿದೆ ಅದರಲ್ಲಿ ಮಾತ್ರ ಅದರಲ್ಲಿಯೂ ಕಷ್ಟಪಟ್ಟು ಅಲ್ಲಿ ಹೋದ ತಕ್ಷಣ ನಮಗೆಲ್ಲ ತಿರುಗಿ ಶುರುವಾಗಿ ಎಂಟು ಕಿಲೋಮೀಟರ್ ಹೋಗುವಷ್ಟುತ್ತೆ ಇದು ನಮ್ಮ ಸ್ಥಿತಿ ಬೇರೆ ಈಗ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳಿದೆ ಅಲ್ಲಿ ಅದೇ ವಿಕ್ರಮಗೌಡನ ತಂಗಿಯ ಅಲ್ಲಿ ಅವರಿಗೆ ಏನೋ ಒಂದು ಇದು ಪಾರಿಸ್ಟ್ ಇಲಾಖೆ ದಂಡ ಹಾಕಿ ಇಪ್ಪತ್ತೇನೋ ಕಾಡು ಉಪ್ಪ ಏನೋ ಸಂಗ್ರಹ ಮಾಡಿದ್ದಕ್ಕೆ ಏನೋ ದಂಡ ಹಾಕಿ ಅದೆಲ್ಲ ಬರ್ದಿದ್ದಾರೆ ಎಲ್ಲಿಗೆ ಹೋಗುತ್ತಾ ತುರ್ತು ಕೊಡ್ಲಿಕ್ಕೆ ಇಲ್ಲಿ ಸ್ವಲ್ಪ ನಂಗೆ ಇದು ಕಡಿಮೆ ತೊಂದರೆ ಯಾವಾಗ ಕಡಿಮೆ ಕಡಿಮೆ ತೊಂದರೆ ಆಯಿತು ಬಿಟ್ಟಲೆ ಮಲಕುಡಿ ನಾವು ಹೋರಾಟ ಮಾಡಿದ ಮೇಲೆ ಅಲ್ವಾ ಕಡಿಮೆ ಮತ್ತೆ ಅವ್ರದ್ದು ಕೈ ಬೆರಳನ್ನು ಸುಂದರ ಮಲಗುಡಿಯನ್ನು ನೆರೆಯದಲ್ಲ ಕೈಗಾಯಿ ಮಿಷನ್ ಅಲ್ಲಿ ಕೈ ಬೆರಳು ಕತ್ತರಿಸಿ ಹಾಕಿದ್ರಲ್ಲ ನಾವು ಬೆಂಗಳೂರು ಟೋಟಲ್ ಅಂದೆಲ್ಲ ಪ್ರತಿಭಟನೆ ಮಾಡಿದ್ವಿ ಸರ್ಕಾರ ಸ್ವಲ್ಪ ಶೇಕಾದ ರೀತಿ ಮಾಡಿದ್ವಿ ಆಮೇಲೆ ಇಲ್ಲಿ ಮಲಕುಡಿಯರ ಬಂದು ಆದ್ರೆ ಮಲಗುಡಿಯರಲ್ಲಿ ಆ ಜಾಗೃತಿ ಬರಬೇಕು ಪುತ್ತೂರಿನಲ್ಲಿ ಹುಟ್ಟಿರುವಂತಹ ಪ್ರಜ್ಞೆ ಬೆಲ್ತಂಗಿಡಿ ತಾಲೂಕಿನ ಎಲ್ಲಾ ಮಲಗುಡಿಯರ ಪ್ರಜ್ಞೆ ಆಗಿದೆ ಅಥವಾ ಈ ಮೂರ್ನಾಲ್ಕು ತಾಲೂಕುಗಳಲ್ಲಿ ಮೂರು ಜಿಲ್ಲೆಗಳಲ್ಲಿ ನಾವು ಪಶ್ಚಿಮ ಘಟ್ಟದ ಏನು ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ಕೊಪ್ಪದಲ್ಲಿ ಇದ್ದೀವಿ ನಾವು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ಆಗಮನ ಭಾಗದಲ್ಲಿ ಇದ್ದೀವಿ ನಾವು ಉಡುಪಿ ಜಿಲ್ಲೆಯ ಕುಂದಾಪುರ ಭಾಗದಲ್ಲಿ ಇದು ಉಡುಪಿ ಜಿಲ್ಲೆಯ ಕುಂದಾಪುರ ಕಾರ್ಕಳ ಹೆಬ್ರಿ ತಾಲೂಕಿನಲ್ಲಿ ಇದ್ದೇವೆ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ಮತ್ತು ಮೂಡಿಬಿಬ್ರಿ ಆಸ್ಪಾಸ್ನಲ್ಲಿ ನಾವು ಇದ್ದೇವೆ ಈ ಒಂದು ನಾಲ್ಕು ಜಿಲ್ಲೆಗಳ ವ್ಯಾಪ್ತಿಯಲ್ಲಿ ನಾವು ವಾಸಿಸ್ತಾ ಇದ್ದೀವಿ ಈ ಎಲ್ಲಾ ನಾಲ್ಕು ಜಿಲ್ಲೆಯಲ್ಲಿರುವಂತಹ ಎಲ್ಲಾ ಮಲೆಕುಡಿಯರ ಮಲೆಯಲ್ಲಿ ಮಲೆಕುಡಿಯರ ಪ್ರಜ್ಞೆ ಆಗಿರ್ಬರಬೇಕು ಪ್ರಜ್ಞೆಯ ಭಾಗವಾಗಿ ಬರ್ಬೇಕು ಇಲ್ಲದೇ ಇದ್ರಲ್ಲಿ ಇಲ್ಲಾದ್ರೆ ಕೈಕಟ್ಟು ಮಾಡಿದಂತ ಭೂಮಾಲಕ ಮಾಡಿದ್ದ ಸರಿ ಅಂತ ಹೇಳ್ತಾ ಮಾಡಿ ಏನೋ ಅತಿರೇಕೆ ಅನ್ಬಿಡುದು ಅದರ ಬಗ್ಗೆ ಇಷ್ಟವರಿಗೆ ಸರಿಯಾದಂತಹ ಒಂದು ಪತ್ರ ವ್ಯವಹಾರವನ್ನು ಕೂಡ ಮಾಡಲಿಲ್ಲ ಅನ್ನುವಂಥದ್ದು ನಮ್ಗೆ ನೆನಪಿರಬೇಕು ಅದರಿಂದಾಗಿ ನಾವು ನಮ್ಮ ಹೋರಾಟವನ್ನು ಮುಂದುವರಿಸಬೇಕು ಮತ್ತು ಮಳೆಕುಡಿಯ ಆದಿವಾಸಿಗಳ ಮಲೆಕುಡಿಯರು ಮಾತ್ರ ಅಲ್ಲ ನಮ್ಮಂತ ಬೇರೆ ಬೇರೆ ಶೋಷಿತ ಕೂಡ ನಾವು ಸಂಪರ್ಕ ಸಾಧಿಸಬೇಕು ಅದಕ್ಕೆ ನಾವು ಸಹ ಸಮಾವೇಶ ಅಂತ ಇಟ್ಕೊಂಡಿಲ್ಲ ಆದಿವಾಸಿಗಳ ಸಮಾವೇಶ ಅಂತ ಇಟ್ಕೊಂಡಿಲ್ಲ ನಮ್ಮ ಜಿಲ್ಲೆಯಲ್ಲಿ ಕೊರಗ ಸಮುದಾಯದಲ್ಲಿ ಈಗ ನೆಲಮೂಲದ ಜನಗಳಿಗೆ ಏನಾಗಿದೆ ರಿಸರ್ವೇಶನ್ ಇಂದ ನಮ್ಗೆ ಎಷ್ಟು ಲಾಭ ಸಿಕ್ಕಿದೆ ಅದರ ಲಾಭ ನಮ್ಗೆ ಸಿಕ್ಕಿದೆ ಫಾರೆಸ್ಟ್ ಸಿಕ್ಕಿದೆ ಇಂಥ ಪ್ರಶ್ನೆಗಳಿದೆ ಅವರು ನಾಡಲ್ಲಿ ಇದ್ಕೊಂಡು ಸಂಕಷ್ಟ ಅನುಭವಿಸ್ತಾ ಇದ್ದಾರೆ ನಾವು ಕಾಡಲ್ಲಿ ಇದ್ಕೊಂಡು ಸಂಕಷ್ಟ ಅನುಭವಿಸ್ತಾ ಇದ್ದೀವಿ ಈ ರೀತಿಯ ಬೇರೆ ಬೇರೆ ಸಮುದಾಯಗಳಿದೆ ಕುಡುಪಿ ಸಮುದಾಯ ಎತ್ತಿದಲ್ಲಿ ಆದಾಗ ಅವ್ರನ್ನ ಯಾವ ರೀತಿ ವ್ಯವಸ್ಥೆ ನೋಡ್ಕೊಳ್ತು ಬಹುಶಃ ಈ ಇದರಲ್ಲಿ ಏನು ಕುದುರೆ ಯೋಜನೆಯಿಂದ ನಿಮ್ಮನ್ನ ಯಾವ ರೀತಿ ಒಕ್ಕಲೆ ಒಕ್ಕಲೆಬ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಅಲ್ಲಿ ಅವ್ರನ್ನೂ ಮಾಡಿದ್ರು ಒಕ್ಕಲೆ ಒಕ್ಕಲೆಬ್ಬಿಸಿದ್ರು ಯಾವ ಸ್ಥಿತಿಯಲ್ಲಿದ್ದಾರೆ ಅವರಿಗೆ ಏನು ಸವಲತ್ತು ಸಿಕ್ಕಿದೆ ಈ ರೀತಿ ಸಣ್ಣ ಪುಟ್ಟ ಸಮುದಾಯಗಳು ಈ ರೀತಿಯಾದಂಥ ಒಂದು ಟ್ರೈಬ್ ಕಲ್ಚರ್ ಇರುವಂಥ ಕಮ್ಯುನಿಟಿಗಳು ಹೇಳಿದ್ದಾರೆ ಅವರ ಜೊತೆ ಒಂದು ವಿಶಾಲವಾದಂಥ ಸಂಬಂಧವನ್ನು ನಾವು ಅದಕ್ಕಾಗಿ ನಮ್ಮದು ಆದಿಕಾ ಆದಿವಾಸಿ ಅಧಿಕಾರ ಮಂಚಿತ ನ್ಯಾಷನಲ್ ಲೆವೆಲಲ್ಲಿ ನಾವು ಮಾಡ್ಕೊಂಡಿದ್ದೀವಿ ಆ ರೀತಿಯ ಹೋರಾಟಗಳು ಆ ರೀತಿಯ ಚಳವಳಿಗಳು ಆ ರೀತಿಯ ರಾಜಕೀಯ ಸಾಮಾಜಿಕ ಪ್ರಜ್ಞೆಗಳು ಮಾತ್ರ ನಮ್ಮನ್ನು ವಿಮೋಚನೆಯನ್ನ ಮಾಡ್ತದೆ ನಾವಂತೂ ಸದಾ ನಿಮ್ಮ ಪರವಾಗಿರುವವರು ನಿಮ್ಮ ಪರವಾಗಿರಲಿಲ್ಲ ನಿಮ್ಮವರೇ ನಾವು ಅನ್ನುವಂಥ ರೀತಿ ನಾವು ಹೊರಗಡೆಯಿಂದ ಬಂದು ದೊಡ್ಡ ನಿಮ್ಮ ತಿಳಿಯಲ್ಲಿ ಬರುವಂಥ ಇರೋದಲ್ಲ ಕರ್ನಾಟಕದಲ್ಲಿ ಡಿ ದರ್ಶನ್ ಇರ್ಬೋದು ತೆಲುಗಿನ ಚಿರಂಜೀವಿ ಇರ್ಬೋದು ನಾಗ ಚೈತನ್ಯ ಇರಬಹುದು ಈಗೇನು ಹೊಸ ಬೀಚಲ್ಲಿ ಯಾರೋ ಮೊನ್ನೆ ಹಿಂಗೆ ನಡೀತಾನೆ ಅಲ್ವ ಪುಷ್ಪ ಪುಷ್ಪ ಅದರಲ್ಲಿ ಅವನು ಅಲ್ಲ ಕಾಡಿನಲ್ಲಿ ಇರ್ತಾನೆ ಸ್ಮಗ್ಲರ್ ವಿಮೋಚಕ ಹಿಂಗೆ ಬರ್ತಾನೆ ಹಂಗೆ ಆ ರೀತಿಯಲ್ಲಿ ಬಂದು ರಕ್ಷಣೆ ಮಾಡುವಂತವರಲ್ಲ ಆ ರೀತಿ ರಕ್ಷಣೆ ಮಾಡ್ಲಿಕ್ಕೆ ಆಗೋದಿಲ್ಲ ನಾವೆಲ್ಲರೂ ಒಟ್ಟೆ ನಿಮಗೆ ಫೈಟ್ ಮಾಡಿದ್ರೆ ನಮ್ಗೆ ವಿಮೋಚನೆ ಅದರಿಂದಾಗಿ ನಾವು ಇಂಥ ಅಲ್ವ ಅರ್ಜುನ ಪುಷ್ಪನ ಅಥವಾ ಡಿಪಾಸ್ ಗಿಚ್ಚ ಗಿಚ್ಚ ಪುಷ್ಪ ಎಲ್ಲ ಬರ್ತಾರೆ ಅನ್ನುವಂಥದ್ದು ಬೇಡ ನಾವೇ ನಮ್ಮ ಹೋರಾಟಕ್ಕೆ ನಮ್ಮ ಚಲವಳಿಗೆ ನಮ್ಮ ಬದುಕಿಗೆ ನಾವೇ ಇರಬೇಕು ನಮ್ಮ ಮಧ್ಯೆ ಲೀಡರ್ ಹುಟ್ಟಬೇಕು ನಮ್ಮ ಮಧ್ಯೆ ನಾಯಕರುಗಳು ಎದ್ ಬರ್ಬೇಕು ನಾವೆಲ್ಲ ಹಂಗೆ ಎಲ್ಲ ಒಬ್ಬ ನಾವು ನಮ್ಗೆ ಯಾಕೆ ಅಂದ್ರೆ ನಾವು ಬಡತನದಿಂದ ಹಸಿವಿನಿಂದ ಬಂದಂತ ಕುಟುಂಬದ ಸದಸ್ಯರುಗಳ ಹಸಿವಿನ ಭೀಕರತೆ ಆ ಇದು ಇದೆ ಅವಮಾನಗಳೂ ನಾವು ಒಟ್ಟಾಗಿ ಫೈಟ್ ಮಾಡಿದ್ರೆ ಮಾತ್ರ ನಾವು ನಮ್ಗೆ ವಿಮೋಚನೆ ಆ ಹಿನ್ನೆಲೆಯಲ್ಲಿ ನಾವು ಈ ಬೆಳ್ತಗಡಿ ತಾಲೂಕು ಸಮ್ಮೇಳನ ಏನಿದೆ ಅನಿವಾಸಿ ಇದು ಒಂದು ಹೊಸ ಪರ್ವ ನಾವು ಒಂದು ಒಂದೂವರೆ ಎರಡು ದಶಕ ಇಲ್ಲಿ ಹೋರಾಟ ಮಾಡಿದ್ವಿ ಒಂದು ದೊಡ್ಡ ರೀತಿಯ ಸೌಂಡ್ ಮಾಡಿದ್ವಿ ಪಾರ್ಲಿಮೆಂಟ್ ಅಲ್ಲಿ ಕೂಡ ಚರ್ಚೆ ಆಯ್ತು ಅಲ್ವಾ ವಿಧಾನಸಭೆಯಲ್ಲಿ ನಂಬರ್ ಮಾತಾಡ್ಲಿಕ್ಕೆ ಯಾರು ಇಲ್ಲ ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿದ್ರು ಡಿ ವೈಎಂಪಿಲ್ ಪ್ರೆಸಿಡೆಂಟ್ ಎಲ್ಲ ಮಾತಾಡಿ ಆಮೇಲೆ ಇಲ್ಲಿ ಈಗ ಏನಾದರೂ ಕೂಡ ನಮ್ಗೆ ಮಾತಾಡ್ಲಿಕ್ಕೆ ನಾವು ಪಾರ್ಲಿಮೆಂಟ್ ಅಲ್ಲಿ ಸೌಂಡ್ ಆಯ್ತು ನಮ್ಮ ಗುರುತು ಪುಸ್ತಕ ಕುತ್ತೂರು ಕಥನ ಬಂತು ಆಮೇಲೆ ಸಿನಿಮಾ ಬಂತು ನಮ್ಮದೇ ಕುತ್ತೂರಿನ ಕತೆ ಬಂತು ದೊಡ್ಡ ಸುದ್ದಿ ಆದ್ರೆ ಇನ್ನು ಸುದ್ದಿಗಳನ್ನು ಮಾಡ್ತಾ ಇರೋದಲ್ಲ ನಾವು ಸಂಘಟಿತರಾಗುವಂತಹ ಪುತ್ತೂರಿನ ಈ ಚಳವಳಿ ಈ ಒಂದು ಪ್ರಜ್ಞೆ ಬೆಳ್ತಂಗಡಿ ಮತ್ತು ಕಾರ್ಕಳ ಹತ್ತಿರದಲ್ಲಿ ಇಲ್ಲಿ ಎಲ್ಲಾ ಕಡೆ ವಿಸ್ತರಣೆ ಮಾಡುವ ರೀತಿಯಲ್ಲಿ ನಾವು ಪ್ರಯತ್ನ ಮಾಡಬೇಕು ಎಲ್ಲರೂ ನಮ್ಮ ಈ ಸಂಘಟನೆ ಒಳಗಡೆ ಎಲ್ಲಾ ಮಲೆಗಳಿಂದ ಮಲೆಗುಡಿಯರ ಮಲೆಗಳಿಂದ ಕೂಡ ಅಲ್ಲಿಗೆ ಒಂದು ಘಟಕಗಳು ರಚನೆಯಾಗುವ ರೀತಿಯಲ್ಲಿ ಮಾಡಬೇಕು ನಾವು ಸಂಘಟಿತವಾದಂತಹ ಹೋರಾಟದ ಮೂಲಕ ನಮ್ಮ ಬದುಕಿನ ಹಕ್ಕುಗಳನ್ನು ಕಲಿಸಿಕೊಂಡು ನಾವು ಕೂಡ ಈ ದೇಶದ ಆ ಎಲ್ಲಾ ಸಂಪತ್ತಿಗೆ ಹತ್ತು ದಾರು ಅನ್ನುವಂತಹ ನಿಟ್ಟಿನಲ್ಲಿ ನಮಗೂ ಕೂಡ ಇಲ್ಲಿ ಅಭಿವೃದ್ಧಿಯ ಇಲ್ಲಿ ಸಂಪತ್ತಿನ ಪಾಲು ನಮಗೆ ನಮ್ಮದೇ ಆದಂತಹ ಪಾಲು ನಮಗೆ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಹೋರಾಟ ದೊಡ್ಡ ರೀತಿಯಲ್ಲಿ ನಡಿಬೇಕು ಅದಕ್ಕೆ ನೀವೆಲ್ಲರೂ ಕೂಡ ಜೊತೆ ಸೇರಬೇಕು ಈ ಸಮಾವೇಶ ದೊಡ್ಡ ನಾಂದಿ ಆಗಲಿ ನೀವೆಲ್ಲರೂ ಕೂಡ ನಿಮ್ಮ ನೀವು ಕೊಡೆಯವರೆಗೂ ಕೂಡ ಈ ಚಳವಳಿಯ ಜೊತೆಗೆ ಇರ್ತೀರಿ ಆದ್ರೆ ನಮ್ಗೆ ಬೇರೆಯವರೆಗೂ ಕೂಡ ಈ ಚಳವಳಿಯಲ್ಲಿ ತೊಡಗಿಸುವ ನಿಟ್ಟಿನಲ್ಲಿ ಪುಟ್ಟೂರಿನ ನೀವು ಯುವಕರು ಜಾ ನಮ್ಮ ಸದಸ್ಯರಂತ ಪ್ರಯತ್ನವನ್ನು ಮಾಡಬೇಕು ಮಾಡ್ತೀರಿ ಅನ್ನುವಂಥ ಮಾತಿನೊಂದಿಗೆ ನನ್ನ ಮಾತುಗಳನ್ನು ಪ್ರಯಿಸಿ ನಮಸ್ಕಾರ